ಅಗಳಮ್ಮ ಅಲ್ಲಿ ಸೀತಪ್ಪ
ಅಲ್ಲಿಗೋಗಿ ಬಂದ.
ನೀನು ಹೋಗಿ ಬಂದಿದ್ದಲ್ಲ.
ಹ್ಮ್.
ಅವರು ಕುಡ್ದಿರ್ತಾರಲ್ಲ, ಬ್ಯಾಲೆನ್ಸ್ ಸಿಗಲ್ಲ ಅವ್ರಿಗೂ ಗಾಡಿ.
ಆ ಕುಡಿಯಕ್ ಕುಡಿತಾರೆ, ಬೇಕಾದ್ರೆ ನಾನು ಕುಡ್ದು ಗಾಡಿ ಓಡಿಸ್ತಾನೆ. ಅಲ್ಲ, ಓಡಿಸಕ್ಕಾದ್ರೆ.
ಸಣ್ಣ ಹುಡ್ಗ ಯಾರನ್ನ ಬಂದ್ರೆ ಎದ್ರಿಗೆ ಜೋರಾಗಿ ಕುಡ್ದಿರೋರು.
ಹ್ಮ್ ಹಿಂಗ್ ಕಿರಿಕಿ.
ಈಗ ಗುಂಡಾಗಲಿ ಮತ್ತು ಈ ಥರ ಕೊಳಪೆ ಆಗಿರಲಿ ತಗೋಬೇಕಾದ್ರೆ ನೋಡಿಬಿಟ್ಟು ತಗೋಬೇಕು ಅದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. So ಇವತ್ತು ಅಜ್ಜಿದು ಇದು ತಾಳಿ ಸರ ಇತ್ತಲ್ವ, ಅದು ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು. ಹಾಗಾಗಿ ಎರಡು ಮೂರು ದಿನದಿಂದ ಕೇಳ್ತಾನೆ ಇತ್ತು, ಪೋಣಿಸ್ಕೊಡ್ರಮ್ಮ, ಅದು ತುಂಬ ಮೆತ್ತಗಾಗ್ಬಿಟ್ಟಿದೆ, ರೇಷ್ಮೆ ದಾರದ ಏರಿಸ್ಕೊಂಡಿರೋದಲ್ವ, ಹಂಗಾಗಿ ಆ ದಾರ ತುಂಬ ಮೆತ್ತಗಾಗಿದೆ, ಪೋಣಿಸ್ಕೊಡ್ರಿ ಅಂತಂದು ಕೇಳ್ತಾ ಇತ್ತು. ನಮಗೆ ಹಬ್ಬದ ಬ್ಯುಸಿನಲ್ಲಿ ಅದು ಇದು ಅಂತ ಕೆಲಸ ಅಂತ ಹೇಳ್ಬಿಟ್ಟು ಫ್ರೀನೇ ಇರಲಿಲ್ಲ. ಹಂಗಾಗಿ ಇವತ್ತು ಹಬ್ಬ ಎಲ್ಲ ಮುಗಿದ್ಬಿಟ್ಟು ಸ್ವಲ್ಪ ಫ್ರೀ ಆಗಿದ್ವಿ ಅಕ್ಕ ನಾವು ಎಲ್ಲರೂ. ಹಾಗೆ ಅಮ್ಮರ ಮನೆ ಹತ್ರ ಕೂಡ ನಾನು ಬಂದಿದ್ದೆ ಅಲ್ವಾ, ಹಾಗಾಗಿ ಇವತ್ತು ಏನು ಕೆಲಸ ಇಲ್ಲ, ಪೋಣಿಸ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಕೊಟ್ಟರು. ಸೊ ಈಗ ನಾನು ಅಕ್ಕ ಪೋಣಿಸ್ತಾ ಇದ್ವಿ. ಹಂಗೆ ಅದೊಂದು ಕ್ಲಿಪ್ಪಿಂಗ್ ಸಹ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಇದು ಅಜ್ಜಿ ಫುಲ್ ಎಲ್ಲ ಕೊಳಪಿ ಅಂತ ಹೇಳ್ತೀವಿ ನಾವು ಇದಕ್ಕೆ, ಕೊಳಪಿ ತಗೊಂಡಿದ್ದಾರೆ. ಫುಲ್ಲು ಎಲ್ಲ ಅಷ್ಟೂ ಕೊಳಪಿನೇ, ಗುಂಡು ಆ ಥರ ಏನೂ ಇಲ್ಲ. ಅವನ್ನೇ ಪೋಣಿಸ್ತಾ ಇದ್ದೀವಿ. ಎರಡು ಪದರಿಗೆ ಒಂದು ಕೊಳಪಿ, ಹಾಗೆ ಒಂದು ಕರೆಮಣಿ, ಮತ್ತು ಸೆಂಟ್ರಲ್ಲಿ ಒಂದು ಜೇನುತುಪ್ಪದ ಮಣಿ, ಮತ್ತು ಕರೆಮಣಿ ಈ ಥರ ಇರಿಸ್ತಾ ಇದ್ದೀವಿ. ಇವಾಗೆಲ್ಲ ಕೊಳಪಿ ಈ ಥರ ಯಾರೂ ಜಾಸ್ತಿ ತಗೊಳ್ಳೋದಿಲ್ಲ. ಇವಾಗ ತಗೊಂಡ್ರೆ ಗುಂಡು ಬರ್ತಾವಲ್ವ, ಆ ಥರದ್ದು ತೊಗೊತಾರೆ, ಚಿಕ್ಕ ಸೈಜಿನ ತಗೋತಾರೆ. ಮುಂಚೆ ತಗೊಂಡು ತಗೊಂಡಿರೋ ಇವೆಲ್ಲ ನಮ್ಮ ಅಜ್ಜಿ, ಹಾಗಾಗಿ ಅವನ್ನೇನು ಮತ್ತೆ ಕೊಡೋಕೆ ಹೋಗಿಲ್ಲ, ಅವೇ ಇದ್ರು ಇರಲಿ ಬಿಡು ಅಂತ ಹೇಳ್ಬಿಟ್ಟು ಅವನ್ನೇ ಪೋಣಿಸ್ತಾ ಇದ್ದೀವಿ. ಈಗಂತೂ ಚಿನ್ನದ ರೇಟ್ ಅಂತೂ ಸಿಕ್ಕಾಪಟ್ಟೆ ಇದೆ, ಹಂಗಾಗಿ ಕೊಡೋದು ತಗೊಳ್ಳೋದು ಇನ್ಯಾಕೆ ಅಂತ ಹೇಳ್ಬಿಟ್ಟು ಇವೇ ಇರಲಿ ಕೊಳಪೆ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಹಾಗೆ ನಾವು ನನ್ನ ನಾನು ಮತ್ತು ನಮ್ಮ ಅಕ್ಕ ಎಲ್ಲರೂ ಅಷ್ಟೇ, ನಾವು ಡೈಲಿ ಯೂಸಿಗೆ ಗುಂಡನ್ನು ಹಾಕ್ಕೊಂಡಿದ್ದೀವಿ. ಈಗ ಗುಂಡಾಗಲಿ ಮತ್ತು ಈ ಥರ ಕೊಳಪೆ ಆಗಿರಲಿ ತಗೋಬೇಕಾದ್ರೆ ನೋಡಿಬಿಟ್ಟು ತಗೋಬೇಕು. ಅದು ಹೋಲಿರುತ್ತೆ ಅಲ್ವಾ, ಒಂದು ಎಲ್ಲನೂ ಒಂದೇ ಥರ ಸೈಜ್ ಇರೋ ಥರದ್ದು ನೋಡಿಬಿಟ್ಟು ತಗೋಬೇಕು. ಒಂದೊಂದು ಹೋಲು ದೊಡ್ಡದಾಗಿರುತ್ತೆ, ಒಂದೊಂದಕ್ಕೆ ಚಿಕ್ಕದಾಗಿರುತ್ತೆ. ನಾವು ನೋಡಿಲ್ಲ ಅಂದರೆ ಅದು ಬಂಗಾರದ ಅಂಗಡಿಯವರು ಸುಮ್ಮನೆ ಹಾಕ್ಬಿಟ್ಟಿರ್ತಾರೆ. ಹಂಗಾಗಿ ಎಲ್ಲ ಪ್ರತಿಯೊಂದೂ ಗುಂಡಾಗಲಿ ಈ ಥರ ಕೊಳಪೆ ಆಗಲಿ ನೋಡಿಬಿಟ್ಟು ತಗೋಬೇಕು. ನಾವು ಸುಮ್ಮನೆ ಅವ್ರು ಕೊಟ್ಬಿಟ್ರು ಅಂತಂದು ತೂಕ ಮಾಡಿಸ್ಕೊಂಡು ತಗೋಬಿಟ್ರೆ ಮತ್ತು ಈ ಥರ ನೋಡಿ ಪೋಣಿಸ್ಬೇಕಾದ್ರೆ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನಾನು ಕೂಡ ತಗೋಬೇಕಾದ್ರೆ ನಾನು ನಮ್ಮ ಅಕ್ಕ ಒಂದೊಂದನ್ನೇ ಎಲ್ಲ ಚೆಕ್ ಮಾಡಿಬಿಟ್ಟು ನಾವು ತೂಕ ಹಾಕ್ಸಿದ್ದು. ನೋಡಿ ಈ ಥರನ ಸರನ ಪೋಣಿಸಿದ್ದೀವಿ. ಕಪ್ಪು ಮಣಿ ಆ ಕಡೆ ಈ ಕಡೆ, ಸೆಂಟ್ರಲ್ಲಿ ಜೇನುತುಪ್ಪದ ಮಣಿ ಮತ್ತು ಕೊಳಪಿ ಆ ಥರನ ಏರಿಸಿದ್ವಿ. ಸೊ ಎಲ್ಲ ಏರಿಸಿದಾದಮೇಲೆ ಈ ಥರ ಅದು ರೇಷ್ಮೆ ದಾರನ ಜಿಮ್ನಾಗಿ ಗಂಟು ಹಾಕ್ಬಿಟ್ಟು ಅದನ್ನ ಸುಟ್ಟು ಹಂಗೆ ಅದಕ್ಕೆ ನೀಟಾಗಿ ಹಿಂಗೆ ಕಚ್ಚ ಹಾಕಿದ್ರೆ ಬಿಸಿಗೆ ಹಿಡಿದ್ಬಿಟ್ಟು ನೀಟಾಗಿ ಅದು ಓಪನ್ ಆಗೋದಿಲ್ಲ, ನೀಟಾಗಿ ಅಂಟ್ಕೊಳ್ಳುತ್ತೆ ಅಲ್ವಾ. ಹಂಗಾಗಿ ನಮ್ಮ ಅಕ್ಕ ಎಲ್ಲ ಅದನ್ನು ಸುಟ್ಬಿಟ್ಟು ಅಂಟಿಸ್ತಾ ಇದ್ದಾಳೆ.
ಮುಂಚೆ ಎಲ್ಲ ಈ ಥರ ಪೋಣಿಸ್ಬೇಕಾದ್ರೆ ಸೀಮೆಣ್ಣೆ ದೀಪ ಇರ್ತಾಯಿದ್ವು, ಅದನ್ನು ಅಂಟಿಸ್ಬಿಟ್ಟು ಈ ಥರ ಹಿಂಗೆ ಸುಟ್ಬಿಟ್ಟು ಕಚ್ಚುತ್ತಾ ಇದ್ವಿ. ಇವಾಗಂತೂ ಸೀಮೆಣ್ಣೆ ದೀಪ ಎಲ್ಲೂ ಇಲ್ಲ, ಸೀಮೆಣ್ಣೆನೇ ಸಿಗೋದಿಲ್ಲ. ಸೊ ಈ ಥರ ಕ್ಯಾಂಡಲ್ ಇತ್ತು, ಹಾಗಾಗಿ ಕ್ಯಾಂಡಲ್ಗೆ ಹಚ್ಬಿಟ್ಟು ಸುಟ್ಕೊತಾ ಇದ್ದೀವಿ. ಅದನ್ನೇ ಮಾತಾಡ್ತಾ ಇದ್ವಿ ನಾವು ಏರಿಸ್ಬೇಕಾದ್ರೆ. ಮುಂಚೆ ಎಲ್ಲ ಕರೆಂಟ್ ಹೊತ್ತೋದ್ರೆ ದೀಪ ಸೀಮೆಣ್ಣೆ ದೀಪ ಹಚ್ಚಿ ಇಟ್ಕೊತಾ ಇದ್ವಿ. ಇವಾಗ ನೋಡಬೇಕು ಅಂದ್ರೂ ಸೀಮೆಣ್ಣೆ ಇಲ್ಲ, ಸೀಮೆಣ್ಣೆನೂ ಇಲ್ಲ, ಹಾಗೆ ಸೀಮೆಣ್ಣೆ ದೀಪ ಕೂಡ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಮಾತಾಡ್ತಾ ಇದ್ವಿ ನಾವು.
ಸರಿ ಕುಂತೈತೆ.
ಹ್ಞೂ ಅದೇ ಏನಾಗಲ್ಲ ಬಿಡಜ್ಜಿ, ಒಂದು ವರ್ಷ ಆದರೂ ಅನ್ಕೊಂಬೋದು.
ಇಲ್ಲೇ ಮಣಿಯರೇ ತಕ ಇರ್ಬೇಕು, ವರ್ಷ ಅಲ್ಲ. ಮಣಿಯರ ಇಂಥ ತಗನೆ ಹಂಗೆ ಇಂಜ್ಕೊಂಡು ಎರಡು ಕಡೆ.
ಹ್ಞೂ
ಹಾಕ್ಯಾ?
ಇವು ನಿಮ್ಗೋಸ್ಕರ ನಿಮ್ಮೂರಾಗ ಕಟ್ಕೊಂಡು ದಸರಾ ಹಬ್ಬದಾಗ.
ನಮಗೆ ಕೈಯಾಗ ಬಳಿದ್ರೆ ಏನಾಗ್ತೈತ, ನಮಗೆ ಯಾತಕ್ಕೆ ಬದುಕೆ ಮಾಡೋಕ್ಕಾಗಲ್ಲ.
ನನಗೂ ಅಷ್ಟೇ,
ನಾನು ನಜನ ಕೇಳಿದೆ ನಮ್ಗೆ ಹೊಡ್ದ
ಲಳ ಲಳ ಅಂದ್ರೆ ಆಲೆ ಬಿಚ್ಚತ್ಲಾಗೆ
ನನಗೂ ಅಷ್ಟೇ. ಬಳೆ ಇದ್ರೆ ಒಂದೊಂದು ಎರಡು ಎರಡು ಒಂದೊಂದೇ ಹಾಕ್ಯಂಬುದನ್ನು.
ಗುತ್ತಿಗೆ
ಬಟ್ಟೆ ಒಗಿಬೇಕಾದ್ರೆ ಅವಾಗೆಲ್ಲ ಫುಲ್ ಬಿಚ್ಚಿಕೆ ಅವೆಲ್ಲ ಮಾಡಿ ಆಮೇಲೆ ಹಾಕೊಂತೀವಿ. ನಮ್ಮ ಅಕ್ಕನ್ನ ಮನೆ ಹತ್ರ ಕರ್ಕೊಂಡೋಗಿ ಬಳೆ ಹಾಕಿಸ್ಕೊಂಡು ಕರ್ಕೊಬಂದಿದ್ದೆ. ನನ್ನ ಹತ್ರ ಇದಾವೇನು ಬೇಡ ಅಂತ ಹೇಳ್ಬಿಟ್ಟು ನಾನೇನು ಹಾಕಿಸ್ಕೊಂಡಿರಲಿಲ್ಲ, ಒಂದೊಂದು ಬಳೆ ಹಾಕ್ಕೊಂಡಿದ್ದೆ ಅಷ್ಟೇ ನಾನು. ನಮ್ಮ ದೊಡ್ಡಮ್ಮ ಅವಳ ಕೈ ತುಂಬ ಬಳೆ ಹಾಕ್ಕೊಂಡಿದ್ದಾಳೆ, ನೀನು ಒಂದೊಂದೇ ಹಾಕ್ಕೊಂಡಿದ್ದೀಯಾ ಹಾಕೋ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮನೂ ಬಳೆ ತೊಗೊಬಂದು ಕೊಡ್ತಾಯಿತ್ತು. ಈ ಥರ ಕೈ ತುಂಬ ಹಾಕ್ಕೊಂಡೆಲ್ಲ ಅಭ್ಯಾಸ ಇಲ್ಲ, ಒಂದೊಂದು ಎರಡೆರಡು ಹಾಕ್ಕೊತೀವಲ್ಲ, ಹಂಗಾಗಿ ನಾನು ಒಂದೊಂದನ್ನೇ ಹಾಕ್ಕೊಂಡಿದ್ದೆ. ನಮ್ಮ ದೊಡ್ಡಮ್ಮ ಬೈತಾಯಿತ್ತು, ಕೈ ತುಂಬ ಹಾಕೋ ಅಂತ ಹೇಳ್ಬಿಟ್ಟು, ನನ್ನ ಹತ್ರ ಇದ್ದಾವೆ ತಗೋ, ನಾನು ಒಂದ್ಸಲಿನೂ ಯೂಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾಯಿತ್ತು.
ಈಗ ಅವು ತೆಗ್ದಾಕಿ ಇವು ದೊಡ್ಡವು ತಗೊಂಡು.
ಪೆಟ್ರೋಲ್ ಏನೋ ನೀರೋ ಇದಾಡ್ತೀವಿ ಅದಕ್ಕೆ.
ಆಂಟಿದೈತೆ ಹೇಳು, ಇಟ್ಕೊಂಡು ಹೋಗೋದು.
ಹೇಗೆ?
ಆಂಟಿ ಪೆಟ್ರೋಲ್ ಐತೆ ತಗೊಂಡು ಹಾಕ್ಯಂಬುದು ಹೋಗ್ತಾ ಇರೋದು.
ತಾಳಮ್ಮ.
ಹ್ಞೂ ಎಲ್ಲೋಗಿದ್ದೆ?
ಕೊಡ್ಬೇಡ, ಬೀಗ ಐತೆ.
ಅಪ್ಪ ಏನ್ ಗೊತ್ತಾ,
ಹಾಂ,
ಹುಷಾರ್
ಅಗಳ ಅಲ್ಲಿ ಸೀತಾ ತಕೊಂಡ.
ಅಲ್ಲಿಗೋಗಿ ಬಂದ.
ನೀನು ಹೋಗಿ ಬಂದಿದ್ದಲ್ಲ.
ನಾನು ಕಲ್ತ್ಕೊಂಬಕ್ಕೆ ಹೋಗಿದ್ದೆ ಅಲ್ಲಿವರೆಗೂ.
ಹ್ಮ್, ನಾನು ಕಲ್ಕಳಕ್ಕೆ ಹೋಗಿದ್ದಲ್ಲಿ ಅವರಿಗೂ.
ನೀ ಸಣ್ಣ ಹುಡುಗ, ಯಾರನ್ನ ಬಂದ್ರೆ ಎದುರಿಗೆ ಜೋರಾಗಿ ಕುಡ್ದಿರೋರು?
ಹ್ಮ್ ಹಿಂಗ್ ಕಿರಿಕಿ ಅಂತೀಯಲ್ಲ, ಅವಾಗ ಯಾರನ್ನ ಅಡ್ಡ ಇಕ್ಕಿರೆ?
ಏ ನಿಮ್ಮ ಅಪ್ಪ ಎತ್ಲ ಗೊತ್ತು.
ಆರ ನೋಡಿದ್ದೇನೆ.
ಹಬ್ಬಪ್ಪ ಜನ ಜಾಸ್ತಿ ಅಡ್ಡಾಡ್ತಾರೆ.
ಹಾ, ಆರನ್ ಹೊಡಿತಾನ.
ಅವ್ರು ಗುದ್ದಕ್ ಬಂದ್ರೆ ನಾನು.
ಹ್ಮ್
ಹ್ಞೂ
ಅವ್ರ ಯಾಕೆ ಗುದ್ದುತ್ತಾರೆ?
ಸುಮ್ನಿರಪ್ಪ ಕೊಡ.
ಅವ್ರ ಯಾಕೆ ಗುದ್ದುತ್ತಾರೆ?
ನಿಂಗೆ. ಹ್ಮ್
ಅವರು ಕುಡ್ದಿರ್ತಾರಲ್ಲ, ಬ್ಯಾಲೆನ್ಸ್ ಸಿಗಲ್ಲ ಅವ್ರಿಗೂ ಗಾಡಿ.
ಆ ಕುಡಿಯೋದ್ ಕುಡಿತಾರೆ, ಬೇಕಾದ್ರೆ ನಾನು ಕುಡ್ದು ಗಾಡಿ ಓಡಿಸ್ತಾನೆ. ಅಲ್ಲ, ಓಡ್ಸಕ್ಕಾಗುತ್ತೆ, ಬ್ಯಾಲೆನ್ಸ್ ಬ್ಯಾಲೆನ್ಸ್ ಸಿಗುತ್ತೆ.
ಹಾಂ,
ಅದ್ರ ಕ್ಲಚ್ ಆ ಕಡೆ, ಬ್ರೇಕ್ ಆ ಕಡೆ ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹಂಗಾರೆ ಹಾಕೊಂಡಿದ್ಯಾ ಯಾವಾಗೋ?
ಅದಕ್ಕೆ ಅವ್ರು ಕುಡಿದ್ರೆ ಹಂಗ ಅರ್ಥ ಆಗಲ್ಲ ಅಮ್ಮದು.
ಅದಕ್ಕೆ ಇದೆಲ್ಲ ಗೊತ್ತು ಅಂದ್ರೆ ಹಾಕೊಂಡಿದ್ಯಾ ಅಂತ ಅರ್ಥ.
ಅವ್ ಕಂಡ್ ಹಿಡ್ಕೊಂಡ್ರೆ ಕುಡಿಯಾರ್, ಅವ್ರು ಕಂಡ್ ಹಿಡ್ಕೊಂಡ್ರೆ ಕುಡಿಯ ಕುಡಿಯಾರು ಓಡಿಸ್ತಾರ ಆರಾಮಾಗಿ. ಅವಾಗ ಎರಡು ಗೊತ್ತಿದ್ರೆ ಎಷ್ಟ್ ಲೀಟ್ರ್ ಗೊತ್ತಿರ್ತದ್ರೆ.
ಅವೆರಡು ಗೊತ್ತಿದ್ರೆ ಕುಡಿಯೋರ್ಗೆ ಅದು ಗೊತ್ತು, ಎಲ್ಲರಿಗೆ ಗೊತ್ತು?
ಹಾಂ, ಇವನು ಕುಡಿತಾನೇನ, ಅದಕ್ಕೆ ಇವನಿಗೆಲ್ಲ ಗೊತ್ತು.
ಅದಕ್ಕೆ ಗೊತ್ತು.
ಅಲ್ಲೇನ ಕುಡಿತೀಯ?
ಮಂಟಕ್ ಎತ್ತನ ಇದನ್ ಕೊಟ್ಟು ಬರ ಅದನ್ ಕೊಟ್ಟು ಬರ ಅಂತಂದ್ರೆ ತಾಣಗೆ
ಹಾಂ, ಕುಡಿಯೋದು. ಹ್ಞೂ ಹ್ಞೂ
ಅದ್ರ ಕೈಕಿನ್ ಸ್ಕೂಟಿ ತಗೊಂಡು ಕೊಟ್ಟು ಬರೋದು.
ಹಾಂ.
ಎತ್ತನ ಹೊಲ್ದಕ್ ಹೋಗಿ ಅಪ್ಪ ಹೇಳ್ತಾ ಹೊಲ್ದಕ್ ಹೋಗ ಅಂದ್ರೆ ಸ್ಕೂಟಿ ತಗೊಂಡು ಬರ್ರ.
ಕೊಟ್ ಬರ್ಬೇಕು ಕೊಟ್ ಬರ್ಬೇಕು ಅಂತ ಹೋಗಲ್ಲ, ಸ್ಕೂಟಿ ಹೊಡಿಯಕ್ಕಾದ್ರೂ ಹೋಗ್ತಾನೆ.
ಬರುವಾಗ ಬರೋಕ್ ಬರೋಕ. ಹ್ಞೂ.
ಇದು ಇಂಥದ್ದೇ ಸೀರೆ, ಇನ್ನೊಂದು ಬೇರೆ ಥರದಮ್ಮ ಇದು. ಇದು ಹಳೇದು.
ಇದು ಯಾವ ಹಬ್ಬ ಇದು? ಹೂವಲೆರಡು ಹಬ್ಬ ಇದು.
ಇದು ಹಳೇದಮ್ಮ ಇದು. ಹೊಸ್ತಾನಾದ್ರೆ ಚೆನ್ನಾಗಿರುತ್ತೆ.
ಏ ಇವಾಗ ಊರು ಹೋಗ್ತಿ ತಾನೆ, ಯಾಕೆ ಹೋಗಲ್ಲ ನಿನಗೆ?
ಅದಿಲ್ಲ, ಭದ್ರಗಿಲ್ಲಮ್ಮ ಅದು.
ನಿವಿ ಅಲ್ಲಿ ಗಿಡ ಐತೆ, ಅದೆಲ್ಲ ಮುರಿದೋಗುತ್ತೆ ಬಳ್ಳಿ.
ಅದಕ್ಕೆ ಕಂಬಿಗೆ ಹಾಕ್ಬೇಕು, ಅದು ಕಿತ್ಕೊಂತಾವು, ತಡಿಯಲ್ಲ ಅಲ್ಲೇ ಬಿಸಿಲು ಬಂದಿಲ್ಲ.
ಬಳ್ಳಿ ಎಲ್ಲ ಕಿತ್ತೋಗುತ್ತೆ ನೋಡು.
ಚೆನ್ನಾಗಿಲ್ಲಮ್ಮ.
ಅಲ್ಲ, ಬಳ್ಳಿ ಅದು ಕಟ್ಟ್ಯಾರಲ್ಲ ನಾಡಿನ ಅವು ತಡಿಯಲ್ಲ, ಒಣಗ್ಯಾವ. ಅದಕ್ಕೆ ಕಟ್ಟಬೇಕು ಕಂಬಿಗೆ.
ಹ್ಮ್.
ಇಲ್ಲ ನೋಡು, ಅದು ಚೆನ್ನಾಗಿಲ್ಲಮ್ಮ.
ಹಗ್ಗ.
ಇವರು ಹಂಗೆ ಆಕ್ಷನ್ ಮಾಡಿದ್ದು.
ಹ್ಮ್. ನೋಡ ತಾಯಿ ಮಗ ಹೆಂಗ್ ಕುಂತವ್ರೆ, ಚೆನ್ನಾಗಿ ನೋಡ್ಕೆ. ಬೆಳಿಗ್ಗೆ ಬೆಂಗಳೂರಿಗೆ ರೇಟ್ ಹೇಳ್ತಾನೆ.
ತಾಯಿ ಮಗುವಿಗೆ ಎಷ್ಟು ಸೆಂಟಿಮೆಂಟ್ ಅಂದರೆ, ನಮ್ಮಮ್ಮಗೆ ಒಂದು ವಾರದ ಹಿಂದೆ ಮಗನ ನೆನೆಸ್ಕೊಂಡ್ಬಿಟ್ಟೈತೆ. ಅವನು ಬೆಂಗಳೂರಾಗೆ ಇದ್ದಾನಲ್ವ, ನಮ್ಮ ಜೊತೆಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಅವನು ಇದ್ದಕ್ಕಿದ್ದಂಗೆ ಸೇರಿಕೊಂಡು ಒಂದು ಸ್ವಲ್ಪ ದಿನ ಆಗಿತ್ತು, ಲೀವ್ ಹಾಕಿನೂ ಬರೋದಕ್ಕಾಗೋದಿಲ್ಲ. ಹಾಗೆ ನೆನೆಸ್ಕೊಂಡು ನೋಡೋಂಗಾಗ್ಬಿಟ್ಟೈತೆ ಅಂತಂದು ಲೋ ಬಿ ಪಿನೇ ಆಗೋಗ್ಬಿಟ್ಟಿತ್ತು. ಈಗ ನೋಡಿ ಹಬ್ಬಕ್ಕೂ ಬರಲ್ಲ ಅಂತ ಹೇಳಿದ್ದ, ಇವಾಗ ಆಯಮ್ಮ ನೆನೆಸ್ಕೊಂಡೈತೆ, ಲೋ ಬಿ ಪಿ ಬೇರೆ ಆಗೈತೆ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಬಂದಿದ್ದು. ಈಗ ಈಗ ಹಬ್ಬಕ್ಕೆ ಬರ್ತಾ ಇದ್ದಂಗೆ ಎಷ್ಟು ಆ್ಯಕ್ಟಿವಾಗಿ ಹೆಂಗೈತೆ ನೋಡು. ಆ ಲೋ ಬಿ ಪಿ ಎಲ್ಲೋಯ್ತೋ ಗೊತ್ತಿಲ್ಲ, ಅಷ್ಟೊಂದು ನಕ್ಕೊಂಡು ಆ್ಯಕ್ಟಿವ್ ಆಗೈತೆ. ಅದನ್ನೇ ಮಾತಾಡ್ತಾ ಇದ್ವಿ. ಹಂಗೆ ನಮ್ಮ ಅಕ್ಕ ಕೂಡ ತುಮಕೂರಾಗ ಓದ್ತಾ ಇದ್ಲು, ಕಾಲೇಜ್ಗೆ ಅಲ್ಲೇ ಹೋಗ್ತಾ ಇದ್ದಿದ್ದು. ನಮ್ಮ ಅಪ್ಪ ಬಿಟ್ಟು ಬರೋಕೆ ಹೋಗಿತ್ತಂತೆ, ಅಲ್ಲೇ ಅವರಿಬ್ಬರು ಹಂಗೆ ಹೇಳ್ತಾ ಇದ್ರಂತೆ. ಹಾಸ್ಟ್ಲಿಗೆ ಬಿಟ್ಟು ವಾಪಸ್ ಬರಬೇಕಾದ್ರೆ ಇಬ್ಬರು ಒಬ್ರನ್ನೊಬ್ರು ನೋಡಿ ನೋಡ್ಕೊಂಡು ಅಳ್ತಾ ಇದ್ರಂತೆ. ಅವರಿಬ್ಬರು ಅದನ್ನೇ ಹೇಳ್ತಾ ಇದ್ದರು. ಅದನ್ನು ಇಂಥದ್ದೆಲ್ಲ ನೆನೆಸ್ಕೊಂಡು ಹಂಗೆ ಮಾತಾಡ್ತಾ ಇದ್ವಿ. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ ನಾನು, ಬೆಳಗ್ಗೆ ಊರಿಗೆ ಹೋಗ್ತಾನೆ, ಕಣ್ ತುಂಬ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಡು, ನೆಕ್ಸ್ಟ್ ಇನ್ನೇ ಯಾವಾಗ ಬರ್ತಾನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೆ.
ಟೆನ್ ಒನ್ ಜ ಹೇಳು ಹಂಗೆ ಮುಂದಕ್ಕೆ. ಹಾಂ, ಟೆನ್ ಒನ್ ಜಾ ಲೆವೆನ್ ಜಾ ಯಾರು ಬೇಕಾದ್ರೆ ಹೇಳ್ತಾರೆ.
Three ones are three, three twos are six, three threes are nine, three fours are twelve, three fives are fifty, three six are eighty, three sevens are twenty-one, three eights are twenty-four, three nines are twenty-seven, three tens are thirty, four ones are four, four twos are eight, four
ಗೀತಮ್ಮನು ಹೊಸ ಬಳೆ ತೊಟ್ಕೊಂಡಿದ್ದಂಗೆ ಅವಳಲ್ಲ, ಯಾರು
hmm.
threes are twelve,
ತೋರ್ಸಿದ್ರು?
ಅಲ್ಲೇ ಊರಾಗೆ ನಮ್ಮ ಮಾಮ ತೋರಿಸ್ತು.
four fours are sixteen, four fives are twenty, four six are twenty-four, four sevens are twenty-eight, four eights are thirty-two, four nines are thirty-six, ten are forty, five ones are five, five twos are ten,
ಎಲ್ಲಿವರೆಗೂ ಬರ್ತದೆ ನಿಮಗೆ?
eleven.
ಲೆವೆನ್ವರೆಗೂ.
ಏ ಯಾತ ದಾರೆ ತಂತಿ ಯಾತ ಐತಂದಲ್ಲ ಕೊಡಮ್ಮ.
Huh?
ಡಬ್ಬಿ ಐತಿ ನೋಡಂತ.
ಅಪ್ಪ ಇದ್ದಾಗ ಯಾಕೆ ತಪ್ಪಿಸ್ಕೊಂತೀಯ?
ಏನಂತೆ?
ಹಾ, ಅಮ್ಮ ಇದ್ದಾಗ ತಪ್ಪಿಸ್ಕೊಂಬಲ್ಲ.
ಚೆನ್ನಾಗಿ ಅವ ಅಪ್ಪ ಇದ್ದಾಗ ತಪ್ಪಿಸ್ಕೊಂಬಲ್ಲ, ಮತ್ತೆ ಯಾವಾಗ ಚೆನ್ನಾಗಿದ್ದಾಗ ತಪ್ಪಿಸ್ಕೊಂತೀನಿ.
ಸ್ಕೂಲಿಗೆ ನೀನು ಸಿದ್ಧ ಹೇಳ್ತಾನೆ, ನಮ್ಮೂರು ಹಬ್ದಾಗೆ ಒಂದು ವಾರ ರಜೆ ಹಾಕಿದ್ನಿ, ಯಾರು ಕೇಳಿಲ್ಲ. ಇವಾಗ ನಾನು ಹೇಳೇ ಇಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ, ಯಾವನ್ ಕೇಳ್ತಾನೆ ನನ್ನ ಅಂತ ಹೇಳ್ತಾನೆ ಸಿದ್ದು.
ಈ ದಿನದ ವ್ಲಾಗು ಇದಾಗಿರುತ್ತೆ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching.